ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಬಾಲಕೃಷ್ಣ ಬರಗೂರು. ಹಳ್ಳದ ರಂಗನಾಥ ಸ್ವಾಮಿಗೆ ಪ್ರತಿ ವರ್ಷನೂ ಸಹ ಇಲ್ಲಿ ಒಂದು ಪೂಜೆ ನಡೀತೆ. ಆ ಪೂಜೆ ಬಗ್ಗೆ ನೀವೆಲ್ಲರೂ ಕೇಳಿರ್ತೀರಾ. ಅದೇ ರೀತಿ ಈ ವರ್ಷ ಹಳ್ಳದ ರಂಗನಾಥ ಸ್ವಾಮಿಗೆ 50 ವರ್ಷ ತುಂಬುತ್ತೆ. 50 ವರ್ಷದ ಸುವರ್ಣ ಮಹೋತ್ಸವ ಒಂದು ಕಾರ್ಯಕ್ರಮ ಏರ್ಪಡಿಸ್ತಾ ಇದ್ದಾರೆ. ಇಲ್ಲಿ ಏನಪ್ಪ ವಿಶೇಷ ಅಂತಂದ್ರೆ ಉಚಿತ ಸಾಮೂಹಿಕ ವಿವಾಹ ಮಾಡ್ತಾರೆ. ಪ್ರತಿ ವರ್ಷನೂ ಮಾಡ್ಕೊ ಬರ್ತಾ ಇದ್ದಾರೆ, ಈ ವರ್ಷನೂ ಸಹ ಕಂಟಿನ್ಯೂ ಮಾಡ್ತಾರೆ. ಮದುವೆ ಆಗಬೇಕು ಅಂತ ನಿಮ್ಮ ಮನಸ್ಸಲ್ಲಿದ್ರೆ, ಅಂದರೆ ಈಗ ತುಂಬ ಬಡವರು ಇರ್ತೀರಿ, ದುಡ್ಡಿರಲ್ಲ, ಗಂಡು ಹೆಣ್ಣು ಎಲ್ಲ ಮಾತುಕತೆ ಆಗಿರುತ್ತೆ, ಎಲ್ಲಪ್ಪ ಮದುವೆ ಮಾಡೋದು ಅಂತ ಯೋಚನೆ ಮಾಡೋ ಅಂತ ಕುಟುಂಬಗಳಿರ್ತವೆ, ತಂದೆ ತಾಯಿಗಳಿರ್ತೀರ. ಬಡವರು ಯಾರನ್ನ ಇದ್ರೆ ದಯವಿಟ್ಟು ನಾನು ನಿಮ್ಗೆ ಏನಪ್ಪ ಮನವಿ ಮಾಡ್ಕೊಳ್ಳೋದು ಅಂತಂದ್ರೆ, ಹಳ್ಳದ ರಂಗನಾಥ ಸ್ವಾಮಿನ ಒಂದ್ಸಲ ನೆನ್ಪು ಮಾಡ್ಕೊಳ್ಳಿ. ಇಲ್ಲಿಗೆ ಬಂದರೆ ನಿಮ್ಮ ಮದುವೆ ಯಾವುದೇ ರೀತಿ ಖರ್ಚಿರಲ್ಲ. ತಾಳಿ ಕೊಡ್ತಾರೆ, ಬಟ್ಟೆ ಕೊಡ್ತಾರೆ, ಊಟ ಹಾಕ್ತಾರೆ, ಎಲ್ಲ ಕೊಡ್ತಾರೆ. ಒಳ್ಳೆ ಟೈಮ್ಗೆ ಮದುವೆ ಮಾಡಿ ಸರ್ಟಿಫಿಕೇಟ್ ಕೂಡ ಕೊಟ್ಟು ಕಳಿಸ್ತಾರೆ ನಿಮಗೆ. ದಯವಿಟ್ಟು ಮರಿಬೇಡಿ, ಇದೇ 18ನೇ ತಾರೀಕು. ಅದಕ್ಕಿಂತ ಮುಖ್ಯವಾಗಿ ಇವತ್ತೇನೆ ಈ ಕೂಡಲೇ ನೀವು ರಿಜಿಸ್ಟರ್ ಮಾಡ್ಕೋಬೇಕು. ಅಂದರೆ ಫೋನ್ ಮಾಡಿ ಅವ್ರಿಗೆ ವಿಷಯ ತಿಳಿಸ್ಬೇಕು. ಇವತ್ತೇ ಮಾಡಿ ಆ ಕೆಲಸನ ಅಂತ ಹೇಳ್ತಾ ನಾನು ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.